ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಅದು ನಲಪ ಮರಡಿ ಆಗಿರ್ಬೋದು ಅಥವಾ ನಮ್ಮ ಜಾಕಾಯಿ ಆಗಿರ್ಬೋದು. ಕೆಲವೊಬ್ಬರು ನನ್ನ ಕೇಳ್ತಿದ್ರು, ಹೇಮಾ ಸನ್ಸ್ಕ್ರೀನ್ ತೋರಿಸಿ ಅಂತ. ನೋಡಿ, ಲಾಸ್ಟ್ ವೀಡಿಯೋಲಿ ನಾನು ಸನ್ಸ್ಕ್ರೀನ್ ಮಾಡಿದ್ದೀನಿ, ಪ್ಲಸ್ ಸಿರಮ್, ಲಿಕ್ಕೋರೈಸ್ ಸಿರಮ್ ಮಾಡಿದ್ದೀನಿ. ಸೊ ಇವೆರಡು ಬಳಕೆ ಯಾವ ರೀತಿ ಅಂತ ಇವತ್ತಿನ ವೀಡಿಯೋಲಿ ನಾನು ಮತ್ತೆ ಶೇರ್ ಮಾಡ್ತಾ ಇದ್ದೀನಿ, ಎಸ್ಪೆಷಲಿ ಸಿರಮ್ಮು. ಸೊ ನೀವು ಯಾವಾಗ ಯಾವಾಗ ಯೂಸ್ ಮಾಡಬೇಕಾದ್ರೆ ಶೇಕ್ ಮಾಡಿ ಯೂಸ್ ಮಾಡಿ, ಫೈನ್. ಸೊ ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಮತ್ತು ಇವತ್ತಿನ ವೀಡಿಯೋಗೆ ಬರೋದಾದರೆ ಇವತ್ತೊಂದು ಸ್ಪ್ರೇ ಮಾಡಿದ್ದೀನಿ, ಸ್ಪ್ರೇ ವಾಟ್ರ್ ಮಾಡಿದ್ದೀನಿ. ಅಂದರೆ ಇವತ್ತು ನಾನು ಬಳಸಿರೋ ಸ್ಪ್ರೇ ವಾಟ್ರ್ ಅಂದರೆ ವರ್ಲ್ಡ್ ವೈಡ್ ಫೇಮಸ್ಸು. ಅದರಲ್ಲಿ ಏನಿಲ್ಲ, ನಿಮ್ಮ ಮನೇಲಿರೋ ಅಕ್ಕಿಯಿಂದ ಅದು ಸಾಧ್ಯ. ಎಸ್ಪೆಷಲಿ ಎಂಥ ರೈಸು ಅಂದರೆ ನೀವು ಈ ಬಾಸ್ಮತಿ ಅಕ್ಕಿ ಎಲ್ಲ ತೊಗೊಳ್ಬಾರ್ದು. ನಾರ್ಮಲ್ ಸೋನಾ ಮಸೂರಿ ಊಟ ಮಾಡೋ ಅಕ್ಕಿ, ಕೆಂಪಕ್ಕಿ ಆಗಲ್ಲ. ಅದರಲ್ಲಿ ಅಕ್ಕಿನ ಯಾವ ರೀತಿ ಸೋಕ್ ಮಾಡಬೇಕು, ಎಷ್ಟೊತ್ತು ಸೋಕ್ ಮಾಡಬೇಕು, ಯಾವ ರೀತಿ ನೀರು ಬಸಿಬೇಕು ಅದು ಹೇಳ್ತೀನಿ, ಓಕೆನಾ? ಮತ್ತು ಅದೊಂದು ಸ್ಪ್ರೇ ಬಾಟ್ಲಲ್ಲಿ ನೋಡಿ, ಈ ಥರ ಈ ಥರ ನೋಡಿ ಸ್ಪ್ರೇ ಮಾಡ್ಕೊಳ್ಳೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಇವತ್ತಿನ ವೀಡಿಯೋಲಿ. ಇದು ತುಂಬ ಇಂಪಾರ್ಟೆಂಟು. ಅಯ್ಯೋ ಬರೀ ಅಕ್ಕಿ ನೀರು ಅಂದ್ಕೊಂಬಿಡಿ, ಅಕ್ಕಿ ನೀರಲ್ಲಿ ತುಂಬ ವ್ಯಾಲ್ಯೂಬಲ್ ಮಿನರಲ್ ವಿಟಮಿನ್ಸ್ ಇದೆ. ಸೊ ಅದು ಯಾವ ರೀತಿ ಅಂತ ನೋಡ್ಕೊಂಬನ್ನಿ. ಯಾವ ಎಣ್ಣೆ ಉಪಯೋಗಿಸ್ತಿದ್ದೀನಿ ಇವತ್ತು? ಎಟ್ಟಾಗೆ ವರ್ಲ್ಡ್ ವೈಡ್ ಫೇಮಸ್ ಆಗಿರೋ ನಮ್ಮ ನಲಪ ಮರಾಡಿ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸುಮಾರು ಜನ ಹೊಸಬ್ರು ಕೇಳ್ತಿದ್ದಾರೆ, ಅವ್ರಿಗೋಸ್ಕರ ಮತ್ತು ಪ್ಯಾಕ್ ಮಾಡಿದ್ದೀನಿ. ಯೂಶ್ವಲಿ ಏನು ಗೊತ್ತಾ, ಮುಲತಿ ಮಾತ್ರ ಯೂಸ್ ಮಾಡ್ಕೊಂಡು ಪ್ಯಾಕ್ ಮಾಡ್ತಿದ್ದೆ. ಇವತ್ತು ವಿಶೇಷವಾಗಿ ಅದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ, ಎಲ್ಲರಿಗೂ ಗೊತ್ತದೇನು ಅಂತ. ಸೊ ನೋಡ್ಕೊಂಬನ್ನಿ ಯಾವ ರೀತಿ ಪ್ಯಾಕ್ ಆ್ಯಂಡ್ ಇದನ್ನು ರೆಡಿ ಮಾಡಿದೆ ಅಂತ, ಓಕೆನಾ? ಮತ್ತು ವಾಟರು ಯಾವ ರೀತಿ ರೆಡಿ ಮಾಡಿದೆ, ಏನೇನು ಪ್ರಿಕಾಷನ್ಸ್ ತೊಗೊಳ್ಬೇಕು ಅನ್ನೋದು ನೋಡ್ಕೊಂಬನ್ನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಫಸ್ಟ್ ನೋಡ್ಕೊಂಬಂದ್ಬಿಡಿ ಪ್ರಿಪ್ರೇಷನ್. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಸುಮಾರು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆವರೆಗೂ ಅಕ್ಕಿ ತೊಳೆದಿದ್ದ ನೀರು, ಒಂದು ಅರ್ಧ ಗಂಟೆ ಅಕ್ಕಿ ತೊಳೀರಿ. ಅಕ್ಕಿ ತೊಳೆದ್ಬಿಟ್ಟು ಆ ನೀರನ್ನ ಕ್ಲೋಸ್ ಮಾಡಿರಿ ಒನ್ ಟೂ ಅವರ್ಸ್. ಮತ್ತೆ ಹೇಳ್ತಿದ್ದೀನಿ, ಒಂದೆರಡು ಚಮಚ ಅಕ್ಕಿ ತೊಳೀರಿ ಇವಾಗ ನೀವು ಅಡುಗೆ ಮಾಡೋಕ್ಕೆ ಅಥವಾ ದೋಸೆ ಮಾಡೋದಕ್ಕೆಲ್ಲ. ಸೊ ಒನ್ ಅವರ್ ಸೋಕ್ ಮಾಡಿಬಿಟ್ಟು ಅಕ್ಕಿ ತೆಗೆದ್ಬಿಟ್ಟು ಆ ನೀರನ್ನ ಒನ್ ಅವರ್ ಹಾಗೆ ಇಡಿ. ಒಂದು half an hour soaking, one hour ಹಾಗೆ ಇಡಿ. ಯಾಕೆ ಅಂತ ನಾನು ಹೇಳ್ತೀನಿ. ನನ್ನ ಹತ್ರ ಈ ಥರ ಒಂದು ಬಾಟ್ಲಿದೆ, ಫೈನ್. ಹೈಲಿ ಬೆನಿಫಿಷಿಯಲ್ ನಿಮ್ಮ ಸ್ಕಿನ್ಗೆ. ನೋಡಿ, ಕಲರ್ ಕಾಣ್ತಿದೆ ಅಲ್ಲ ನಿಮಗೆ. ಸೊ ಒಂದು ಚಮಚ ಅಕ್ಕಿನ ನೆನೆಸಿಡಿ, ಒಂದು ಅರ್ಧ ಗಂಟೆ ನೆನೆಸಿಡಿ. ನಾನು ಹೇಳ್ಕೊಡ್ತೀನಿ ಇವತ್ತಿನ ವೀಡಿಯೋಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ಫೈನ್. ಈ ಥರ ಸ್ಪ್ರೇ ಬಾಟ್ಲಿದ್ರೆ, ಮತ್ತು ಲಾಸ್ಟ್ ಟೈಮ್ ನಾನು ಮಾಡಿದ್ದ ಲಿಕ್ಕೊರೈಸ್ ವಿಟಮಿನ್ ಸಿ ಎಕ್ಸಲೆಂಟ್ ಆಗಿದೆ ಇನ್ನು. ಮತ್ತು ಇದೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಂಗೆ ಕಮೆಂಟ್ ಬಂದಿತ್ತು. ಇದು ನಾನು ಮಾಡ್ಕೊಂಡಿರೋ ಸನ್ಸ್ಕ್ರೀನ್ ಲೋಷನ್ ನೋಡಿ.
ವಿಡಿಯೋಲಿ ನಾನು ನಲಪಮರಾಡಿ ಕೇರಳ ಆಯಿಲ್ ಇದೇ ಆ ನೈಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಹೋಗಿದೆ ಅಂದರೆ ಇದೆ ಕಾರಣ, ಓಕೆನಾ? ಸೊ ಇದು ಬೇಕೇ ಬೇಕು, ಒಂದ್ಸಲ ಸ್ಕ್ರೀನ್ಶಾಟ್ ತಗೊಳ್ಳಿ. ಫೈನ್. ಮುಲತಿ ತಗೊಳ್ತೀನಿ, ಮುಲ್ತಾನಿ ಮಿಟ್ಟಿ ಅಲ್ಲ ಫ್ರೆಂಡ್ಸ್, ಮುಲತಿ, ಲಿಕೋರೈಸ್, ಅತಿ ಮಧುರ, ಜ್ಯೇಷ್ಠ ಮಧು. ಫೈನ್. ಅದಕ್ಕೆ ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದರಲ್ಲಿ ಪ್ಯಾಕ್ ಮಾಡ್ಕೊಳ್ತೀನಿ. ಫೈನ್. ಇದು ತುಂಬ ಪವರ್ಫುಲ್ ರೆಮಿಡಿ. ಇದರಲ್ಲಿ ಒಂದು ಚೇಂಜ್ ಮಾಡ್ತಾಯಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಸುಮಾರು ಜನಕ್ಕೆ ವಾಸಿಯಾಗಿದೆಯಲ್ಲ ಇದು ಮೆಥಡು. ಇವತ್ತು ಒಂದು ಚೇಂಜು, ಒಂದು ಟ್ವಿಸ್ಟ್ ಏನು ಅಂದರೆ ಇದರಲ್ಲಿ ಇದಕ್ಕೆ ಸ್ವಲ್ಪ ಶೈನಿಂಗ್ ಬರಲಿ, ಗ್ಲೋ ಬರಲಿ ನಮ್ಮ ಸ್ಕಿನ್ನು ಅಂತಂತ ಶುದ್ಧಿ ಮಾಡಿ ಪುಡಿ ಮಾಡ್ಕೊಂಡಿರೋ ಹುರುಳಿಕಲ್ಲು, ಆಲಮ್, ಓಕೆನಾ? ಇದೊಂದು ಫೈವ್ ಮಿನಿಟ್ಸ್ ನೆನೀಲಿ ನಾವೇನು ಹಾಕಿದ್ದೀವೋ, ಆಯಿತಾ? ನೋಡಿ, ನಾವು ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೋಡಿ, ಬನ್ನಿ ಇವತ್ತಿನ ವೀಡಿಯೋ. ಸೊ ಫಸ್ಟು ನಾನು ಫೇಸ್ನ ನೋಡಿ, ಇದನ್ನು ನೀವು ಯಾವಾಗ ಯಾವಾಗ ಫ್ರೀ ಇರ್ತೀರೋ ಈ ಥರ ಸ್ಪ್ರೇ ಬಾಟ್ಲ್ ಇಟ್ಕೊಂಡು ನೋಡಿ, ಇಷ್ಟೇ ಸಾಕು. ಸೊ ಯಾವಾಗ ಯಾವಾಗ ಫ್ರೀ ಇರ್ತೀರೋ ಇದು ಹಾಗೇ ಡ್ರೈ ಆಗಬೇಕು. ಓಕೆ, ಹೀಗೆ ಸ್ಪ್ರೇ ಮಾಡಿ ಬಿಟ್ಬಿಡಿ. ಇದು ತುಂಬ ವಿಶೇಷವಾದ್ದು. ನೀವು ಇದನ್ನು ಒಂದು ತ್ರೀ ಡೇಸ್ ಮಾಡೋಷ್ಟೊತ್ತಿಗೆ ನಿಮ್ಮ ಫೇಸಲ್ಲಿ ಮ್ಯಾಕ್ಸಿಮಮ್ ಚೇಂಜಸ್ ಗೊತ್ತಾಗುತ್ತೆ, ಮ್ಯಾಕ್ಸಿಮಮ್ ಚೇಂಜಸ್ ಆಯಿತಾ? ಫ್ರೆಶ್ನೆಸ್ ಫೀಲ್ ಆಗುತ್ತೆ, ಗ್ಲೋ ಫೀಲ್ ಆಗುತ್ತೆ. ಎಲ್ಲೋ ನೀವು ಬ್ಲೀಚ್ ಏನೋ ಮಾಡ್ಕೊಂಡು ಬಂದ್ರಿ ಅನ್ನೋ ಲೆವೆಲಲ್ಲಿರುತ್ತೆ. ಇದು ಕಂಪ್ಲೀಟಾಗಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಕಂಪ್ಲೀಟಾಗಿ ಡ್ರೈ ಆಗಿದೆ, ಪೆನಿಟ್ರೇಟ್ ಆಗಿದೆ. ಈಗ ನಮ್ಮ ನಲಪ ಮರಡಿ, ಸುಮಾರು ಜನ ನಲಪ ಮರಡಿ ಒಂದು ತಿಂಗಳಾದಮೇಲೆ ಪಿಂಪಲ್ಸ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಯಾಕೆ ಅಂದರೆ ನಿಮ್ಮ ಸ್ಕಿನ್ ಮೇಲ್ಗಡೆದು ಕ್ಲಿಯರಾಗಿ ಇವಾಗ ಸ್ಕಿನ್, ನಾನು ಹೇಳಿದೆ ಸ್ಕಿನ್ನು ಲೇಯರ್ಸ್ ಇದೆ ಅಂತ, ಈಗ ನೆಕ್ಸ್ಟ್ ಲೇಯರ್ಗೆ ಹೋಗಿರ್ಬೋದು ನಿಮ್ಮ ಸ್ಕಿನ್ನು. ಸೊ ಆವಾಗ ನಿಮಗೆ ಆಗದೇ ಇರ್ಬೋದು. ಫೈನ್. ಸೊ ಸ್ವಲ್ಪ ದಿನ ಬಿಟ್ಬಿಡಿ. ಆಮೇಲೆ ವಿಭಾ ಕ್ರೀಮ್ ನಾನು ಓಪನಾಗೆ ಹೇಳ್ತಿದ್ದೀನಿ, ಎಲ್ಲರಿಗೂ ಸೂಟ್ ಆಗಲ್ಲ, ದಯವಿಟ್ಟು ಎಲ್ಲರೂ ವಿಭಾ ಕ್ರೀಮ್ ಕೊಂಡ್ಕೊಳ್ಳೋಕೆ ಹೋಗಬೇಡಿ, ಆಯಿತಾ? ಇನ್ಫ್ಯಾಕ್ಟ್ ನಾನು ವಿಭಾ ಕ್ರೀಮ್ ಹಾಕ್ತಿದ್ದೆ, ಈಗ ನಿಲ್ಲಿಸಿದ್ದೀನಿ. ಯಾಕೆ ಅಂದರೆ ನನಗೆ ಇದು ಹಾಕ್ತಾ ಇದ್ದೀನಿ, ಸಿರಮ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ವಿಭಾ ಕ್ರೀಮ್ ಸ್ಟಾಪ್ ಮಾಡಿದ್ದೀನಿ ನಾನು ಈಗ ಸದ್ಯಕ್ಕೆ ಒಂದು ವಾರದಿಂದ. ನನಗೇನು ಪಿಂಪಲ್ಸು ಅಲರ್ಜಿ ಅಂತಿಲ್ಲ, ಬಟ್ ನನಗೆ ಅದ್ರ ನಸಿಟಿ ಈಗಿಲ್ಲ ಅನಿಸ್ತು. ಯಾಕಂದರೆ ಸಿರಮ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಲಿಕೋರೈಸ್ದು, ಪ್ಲಸ್ ಸನ್ಸ್ಕ್ರೀನ್ ಲೋಷನ್ ಇದೆ ನನಗೆ. ನಾನು ಸುಮಾರು ಒಂದು ಅರ್ಧ ಚಮಚದಷ್ಟು ಇದು ನಲಪ ಮರಾಡಿ ಕೆರಾಟಿ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿ. ಸ್ಟಾರ್ಟಿಂಗು ಪ್ಯಾಚ್ ಟೆಸ್ಟ್ ಮಾಡಿರ್ಬೇಕು ಹೇಳಿದ್ದೀನಿ ನಿಮಗೆ. ಮೇಲ್ಗಡೆ ಲೇಯರಿಂದ ಕೆ ನೆಕ್ಸ್ಟ್ ಲೇಯರ್ಗೆ ಹೋಗಿರುವಾಗ ಅದು ಸ್ವಲ್ಪ ಟೈಮ್ ಬಿಟ್ಬಿಡಿ. ಅದು ಪಿಂಪಲ್ಸ್ ಬರ್ತಿದೆ ಅಂತ ಹೇಳ್ತಿದ್ದೀರಲ್ಲ, ಸ್ವಲ್ಪ ಟೈಮ್ ಬಿಟ್ಬಿಡಿ. ಆಮೇಲೆ ಒಂದು ವೀಕ್ ಟೆನ್ ಡೇಸ್ ಆದಮೇಲೆ ಪಿಂಪಲ್ಸ್ ಎಲ್ಲ ಕ್ಲಿಯರ್ ಆದಮೇಲೆ ನೀವು ಸ್ಟಾರ್ಟ್ ಮಾಡ್ಬೋದು ಮತ್ತೆ. ನೋಡಿ, ಇದನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಫೈನ್. ಪಿಗ್ಮೆಂಟೇಷನ್ ಆಗಿದೆಯೋ ಅಲ್ಲೆಲ್ಲ ನೀಟಾಗಿ ಅಪ್ಲೈ ಮಾಡಿ. ಫೈನ್. ಇದೊಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ. ಫೈನ್. ನಾನು ವಾಶ್ ಮಾಡ್ತಾಯಿಲ್ಲ, ಹೀಗೆ ಬಿಡ್ತೀನಿ. ಫ್ರೆಂಡ್ಸ್, ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾನು ಪ್ಯಾಕ್ ಮಾಡ್ಕೊಂಡಿದ್ದೆ, ಅದು ಸ್ವಲ್ಪ ರೆಸ್ಟು ಆಗಿದೆ, ಯಾಕೆಂದರೆ ಆಲಮ್ ಹಾಕಿದ್ದೀನಲ್ವ. ಸೊ ಸ್ವಲ್ಪ ಆಲಮು ಸೆಟ್ಲ್ ಡೌನ್ ಆಗಲಿ. ಸೊ ಅದಕ್ಕೆ ಆಲಮು, ಮುಲ್ತಾನಿ ಮಿ ಸಾರಿ ಮುಲತಿ ಮತ್ತು ರೋಸ್ ವಾಟ್ರು ಆಯಿತಾ. ಇವತ್ತು ಸ್ವಲ್ಪ ತಿಕ್ಕಾಗಿ ಹಾಕಿದ್ದೀನಿ ಪ್ಯಾಕು, ಯಾಕಂದರೆ ಆಲಮ್ ಹಾಕಿದ್ದೀನಿ ನಾನು. ನೀವು ಕೈಗೆ ಕತ್ತಿಗೆಲ್ಲ ಮಾಡೋಂಗಿದ್ರೆ ಆಲಮ್ನ ಸ್ಕಿಪ್ ಮಾಡಿ, ಬರೀ ಮುಖಕ್ಕಾದರೆ ಆಲಮ್ ಹಾಕ್ಕೊಳ್ಳಿ. Fine. Yet again patch test ಆಗಿರ್ಬೇಕು ಆಲಮ್ದು. ಇದು ಸೆಮಿ ಡ್ರೈ ಆಗಬೇಕು, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ? ಇನ್ನೇನ ನಿಮ್ಗೆ ಡೌಟ್ಸ್ ಇದ್ದರೆ ನನಗೆ let me know in comment section hockey. Friends ನೋಡಿ, ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಆಲಮು ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಿರಬೇಕು. ನೀವು ಉರಿ ಆ ಥರ ಏನೋ ನಿಮ್ಗೆ ಫೀಲ್ ಆಯಿತು ಅಂದರೆ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು ನೀವು. ಗ್ಲೋ ನೋಡಿ, ಗ್ಲೋ ಬರುತ್ತೆ ಅಂತಲೇ ನಾನು ಹೇಳಿದ್ದು. ಪಿಗ್ಮೆಂಟೇಷನ್ ಯಾರ್ಯಾರು ರೆಮಿಡಿ ಮಾಡ್ತಿದ್ದೀರೋ ನಲಪ ಮರ ಅದು, ಅದನ್ನು ಒಂದು ಸ್ವಲ್ಪ ಆಲಮ್ ಹಾಕ್ಕೊಳ್ಳಿ. ನೋಡಿ ಸ್ಕಿನ್ ಚೇಂಜ್ ಹೆಂಗೆ ಗೊತ್ತಾಗುತ್ತೆ ಅಂತ. ಎಂಟು ನಿಮಿಷ ಅಷ್ಟೇ. ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ನೋಡಿ, ನಾನು ಯೂಶ್ವಲಿ ಫೇಸ್ ವಾಶ್ ಮಾಡಲ್ಲ, ಬಟ್ ಇವಾಗ ವಾಶ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ರೈಸ್ ವಾಟ್ರಿಗೆ ಏನು ಪ್ಯಾಚ್ ಟೆಸ್ಟ್ ಬೇಡ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹಂಗೂ ಬೇಕು ಅಂದರೆ ಮಾಡ್ಕೊಡಿ. ಅಕ್ಕಿ ತೊಳೆದಿದ್ದ ನೀರಲ್ಲಿ ಮುಖ ತೊಳಿಬೋದಲ್ವ? ಓಕೆ ಓಕೆ ಈಗ ಎಂಡಲ್ಲಿ, ಈಗ ನಮ್ಮದು ಫೇಸ್ದು ಎಲ್ಲ ಕ್ಲಿಯರ್ ಆದಮೇಲೆ ಎಂಡಲ್ಲಿ ನಾನು ಇವಾಗ ನೋಡಿ ಲಿಕ್ಕೊರೈಸ್ದು ನಾನು ಫೇಸ್ ಪ್ಯಾಕ್ ಹಾಕಿದೆ. ಇವಾಗ ಲಿಕ್ಕೊರೈಸ್ದು ಸಿರಮ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಫೈನ್.
ಅಥವಾ ಸಿರಮ್ ಹಾಕ್ಕೊಂಡು ಇಮ್ಮಿಡಿಯೇಟಾಗಿ ನೀವು ಹೋಗ್ಬೋದು. ಅಕಸ್ಮಾತ್ ನೀವು ಸಿರಮ್ ಬೇಡ ಹೇಮಾ, ನಾವು ಸನ್ಸ್ಕ್ರೀನ್ ಹಾಕ್ಕೊಳ್ತೀವಿ ಅಂದರೆ ನೋಡಿ, ನಿಮಗೆ ಹಣೆಗೆ ಹಾಕಿ ಹಚ್ಚಿ ತೋರಿಸ್ತೀನಿ. ನಿಮಗೆಲ್ಲೂ ಏನು ಅದು ಇದು ಅಂತ ಗೊತ್ತಾಗಲ್ಲ. ಇದರಲ್ಲಿ ನಾನು ಬಳಸಿರೋದು ಕೊಬ್ಬರಿ ಎಣ್ಣೆ ಮತ್ತು ಅಲೋವೆರಾ ಜೆಲ್. ನಿಮಗೆ ಬೇಕಾದರೆ ಜಿಂಕ್ ಆಕ್ಸೈಡ್ ಹಾಕಿ ಅಂತ ಹೇಳಿದೆ. ನೋಡಿ, ನಿಮಗೆಲ್ಲಾದರೂ ಗೊತ್ತಾಗ್ತಿದೆಯಾ? ಜಿಂಕ್ ಆಕ್ಸೈಡ್ ನಿಮ್ಮ ಪರ್ಸ್ನಲ್ ಚಾಯ್ಸ್, ಆಯಿತಾ? ನನ್ನ ಅಲೋವೆರಾ ನನ್ನ ಸಿರಮಲ್ಲಿ ಅಥವಾ ಸನ್ಸ್ಕ್ರೀನಲ್ಲಿ ನಿಮಗೆ ಕೆಮಿಕಲ್ಸ್ ಸಿಗಲ್ಲ, ಅದನ್ನು ನಾನು ಓಪನಾಗಿ ಹೇಳಿದ್ದೀನಿ. ಫೈನ್. ಈ ಥರ ಮಾಡಿ ಒಂದು ಜೇನುತುಪ್ಪ ಎಲ್ಲ ತಂದಿರೋ ಬಾಟ್ಲಲ್ಲಿರುತ್ತೆ. ಆ್ಯಕ್ಚುಲಿ ಪ್ಲಾಸ್ಟಿಕ್ಕು ಸ್ಟೀಲ್ ಅವಾಯ್ಡ್ ಮಾಡಿ, ಓಕೆ. ಬೆಸ್ಟ್ is bottle, ಇವೆಲ್ಲ ಬಾಟಲ್ಸೇ. ಫೈನ್. ಸೊ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಈ ಥರ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದೊಂದು ಡೀಟೇಲ್ಡ್ ವೀಡಿಯೋ ಆಗಿರುತ್ತೆ ಪಿಗ್ಮೆಂಟೇಷನ್ಗೆ ಆಯುರ್ವೇದಿಕ್ ಪ್ರೊಸೀಜರಲ್ಲಿ. ಓಕೆ, ಹೋಮ್ ರೆಮಿಡೀಸ್ದೆಲ್ಲ ನಾನು ಯೂಶ್ವಲಿ ತೋರಿಸ್ತಾ ಇರ್ತೀನಿ. ಸುಮಾರು ಜನಕ್ಕೆ ಹೋಗಿರೋದು ಇದೇ ಮೇಯ್ನ್ ರೀಸನ್. ಓಕೆನಾ? ಸೊ ಇವತ್ತಿನ ವೀಡಿಯೋ ನೋಡಿ, ನಿಮ್ಗೆ ಸಿರಮ್ ಎಲ್ಲಾದರೂ ಕಾಣ್ತಿದೆಯಾ ನೋಡಿ. ನಾನು ಇವಾಗ ಜಸ್ಟ್ ಇದು ಹಾಕ್ತೆ, ಎಲ್ಲಾದರೂ ಕಾಣ್ತಿದೆಯಾ ನಿಮಗೆ ಎಕ್ಸ್ಪೋಜರ್? ಅಯ್ಯೋ ಇದೆಲ್ಲ ಇದು ಹೋಮ್ ಮೇಡ್ ಸನ್ಸ್ಕ್ರೀನ್ ಅಲ್ಲ ಅಂತ ನೀವು ಯಾರಿಗೂ ಗೊತ್ತಾಗಲ್ಲ ಅಲ್ವಾ? ಬಟ್ ಹೆಲ್ದಿನೂ ನಾವು ಮಾಡ್ಕೊಂಡಿರೋದು, ನೋ ಕೆಮಿಕಲ್, ಕೆಮಿಕಲ್ ಫ್ರೀ ಇವೆಲ್ಲ. ನೀವು ಇಡೀ ದಿನ ರಾತ್ರಿ ಹಚ್ಕೊಂಡು ಮಲ್ಕೊಂಡ್ರು ನಿಮ್ಗೇನೋ ಸೈಡ್ ಎಫೆಕ್ಟ್ಸ್ ಇಲ್ಲ ಅಲ್ವಾ? ಸೊ ಮಾಡ್ಕೊಳ್ಬೇಕು ಅಷ್ಟೇ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ? ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ನಿಮ್ಗೆ ಇನ್ನೇನಾದ್ರು ಡೌಟು ಕಮೆಂಟ್ಸ್ ಇದೆ let me no ಅಂತ ಹೇಳ್ತಾ ಹೋಗ್ಬರಲ್ಲ.